2 ತಿಂಗಳಿಂದಲ್ಲ, ಇದು ಅನೇಕ ವರ್ಷಗಳಿಂದ ಮಾಡ್ತಾ ಬಂದಿರುವಂಥ ಹೋರಾಟ. ನಮ್ಮ ಕುವೆಂಪು ಅವರು ಏನು ಹೇಳಿದ್ದಾರೆ, ಸೊಲ್ಲು ಬೇಕು ಕಲ್ಲು ಬೇಕಂತ ಹೇಳಿದ್ದಾರೆ. ಮಂತ್ರಕ್ಕೆ ಮಾವಿನಕಾಯಿ ಉರುಡಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಕನ್ನಡದ ಹೋರಾಟ ಜೀವಂತವಾಗಿರಬೇಕು. ಕನ್ನಡ ಹೋರಾಟ ಇಲ್ಲ ಅಂದರೆ ಎಲ್ಲ ಕಡೆ ಕನ್ನಡಿಗರ ಮೇಲೆ ದಬ್ಬಾಳಿಕೆ, ದಾಳಿಗಳು ನಡೀತಾ ಇರ್ತವೆ. ಬೆಂಗಳೂರಲ್ಲಿ ಕನ್ನಡಿಗರ ಸಂಖ್ಯೆ ಜಾಸ್ತಿ ಆಗಿದೆ. ಈ ಗ್ಯಾರಂಟಿಗಳು ಕನ್ನಡಿಗರಿಗಿಂತ ಬೇರೆಯವರು ಜಾಸ್ತಿ ಉಪಯೋಗ ಮಾಡ್ಕೊತಾರೆ ಅನಿಸುತ್ತೆ. ಯಾರು ಇಂಗ್ಲೀಷ್ ಮೀಡಿಯಮಲ್ಲಿ ಓದಿ ಬಂದಿರಲ್ಲ, ತುಂಬ ಜನ ಸರ್ಕಾರಿ ಶಾಲೆಯಲ್ಲಿ ಓದಿ ಬಂದಿರ್ತಾರೆ. ನೀವು ರೈಲ್ವೆ ಇಲಾಖೆಯಲ್ಲಿ ಕಾಫಿ ತೊಗೊಂಡೋಗೋದು, ಫೈಲ್ ಎತ್ಕೊಂಡು ಹೋಗೋದು, ಕಸ ಗುಡ್ಸೋ ಕೆಲಸಕ್ಕೂ ಹಿಂದಿ ಬರಬೇಕು ಅಂತೇಳಿ ನೀವು ಕಾನೂನು ತಂದರೆ ಕನ್ನಡಿಗರು ಎಲ್ಲಿ ಹೋಗ್ಬೇಕು?
ಎಲ್ಲರಿಗೂ ನಮಸ್ತೆ, ಮೀಡಿಯಾ ಬಜಾರ್ಗೆ ಸ್ವಾಗತ. ನಾನು ಮಮತಾಶ್ರೀ ಐನಾಪುರ್. ಇವತ್ತು ನಮ್ಮ ಜೊತೆಗೆ ಕನ್ನಡ ಪರ ಹೋರಾಟಗಾರರು, ಕನ್ನಡ ನುಡಿ ನಾಡಿಗಾಗಿ ತಮ್ಮ ಜೀವವನ್ನೇ ಪಣವಾಗಿ ತೊಟ್ಟು ಈಗ ಕರವೇಯ ರಾಜ್ಯಾಧ್ಯಕ್ಷರಾಗಿರುವಂತಹ ಪ್ರವೀಣ್ ಶೆಟ್ರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಹೇಗಿದೆ ನಿಮ್ಮ ಹೋರಾಟದ ಜರ್ನಿ?
ನಡೀತಾ ಇದೆ ಕನ್ನಡದ ಹೋರಾಟ. ಕನ್ನಡವನ್ನು ಕಟ್ಟಲಿಕ್ಕೆ, ಬೆಳೆಸಲಿಕ್ಕೆ, ಉಳಿಸ್ಲಿಕ್ಕೆ ಕನ್ನಡ ಹೋರಾಟಗಾರರಾಗಿ ಒಬ್ಬರೇ ಮಾಡಿದಾಗಲ್ಲ, ಎಲ್ಲ ಕನ್ನಡಿಗರಿಗೆ ಒಟ್ಟಿಗೆ ನಿಂತು ಕನ್ನಡವನ್ನು ಕಟ್ಟುವಂಥ ಕೆಲಸ, ಕನ್ನಡವನ್ನು ಮಾತಾಡುವಂಥ ಕೆಲಸ, ಕನ್ನಡಿಗರನ್ನ ಬೆಳೆಸುವಂಥ ಕೆಲಸ ಎಲ್ಲ ಮಾಡಬೇಕಾಗುತ್ತೆ.
ಇತ್ತೀಚೆಗೆ ಅಂದರೆ ಕಳೆದ ವರ್ಷ ಕರವೇಯಿಂದ ದೊಡ್ಡ ಹೋರಾಟ ನಡೀತು. ಎಲ್ಲಿ ಕನ್ನಡದ ಬ್ಯಾನರ್ಗಳಿರೋದಿಲ್ಲ ಅಲ್ಲೆಲ್ಲ ಒಂದು ದೊಡ್ಡ ಒಂದು ಕ್ರಾಂತಿಯೇ ಎದ್ದೇಳ್ತು ಅಂತಲೇ ಹೇಳ್ಬೋದು. ಆ ಒಂದು ವರ್ಷ ಅಂದರೆ ಒಂದು 2 ತಿಂಗಳು ಆ ಒಂದು ಹೋರಾಟದ ಬಗ್ಗೆ ಹೇಳೋದಾದ್ರೆ.
2 ತಿಂಗಳಿಂದಲ್ಲ, ಇದು ಅನೇಕ ವರ್ಷಗಳಿಂದ ಮಾಡ್ತಾ ಬಂದಿರುವಂಥ ಹೋರಾಟ. ಪ್ರತಿಯೊಬ್ಬ ನಾಯಕರು, ಹಿರಿಯರಾದಂಥ ವಾಟಾಳ್ ನಾಗರಾಜಿಂದ ಇವತ್ತಿನ ಚಿಕ್ಕ ಯುವ ಹೋರಾಟಗಾರರು ಕನ್ನಡ ನಾಮಫಲಕ ಎಲ್ಲಿಲ್ಲ ಅಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಅದನ್ನ ಕೆಲವು ಕಡೆ ಮಸಿ ಹಾಕೋದ್ರ ಮುಖಾಂತರ, ಕೆಲವು ಕಡೆ ಧ್ವಂಸ ಮಾಡೋದ್ರ ಮುಖಾಂತರ ಮಾಡ್ತಾ ಬಂದಿರುವಂಥದ್ದು. ಇತ್ತೀಚೆಗೆ ಅದು ಧ್ವಂಸ ಆಗಿದೆ, ದೊಡ್ಡ ಹೋರಾಟ ಆಗಿದೆ, ಅದರಿಂದ ಬದಲಾವಣೆಯೂ ಆಗಿದೆ. ಅದನ್ನ ಒಪ್ಕೊಳ್ಳೇಬೇಕಾಗತ್ತೆ, ಆಗಬೇಕಾಗತ್ತೆ. ಆಗಿಲ್ಲ ಅಂದರೆ ಕನ್ನಡಿಗರನ್ನ, ಕನ್ನಡವನ್ನು ಕೇಳೋರು ಇರಲ್ಲ. ಸ್ವಲ್ಪ ನಮ್ಮ ಕುವೆಂಪು ಅವರು ಏನು ಹೇಳಿದ್ದಾರೆ, ಕಲ್ಲು ಸೊಲ್ಲು ಬೇಕು ಕಲ್ಲು ಬೇಕಂತ ಹೇಳಿದ್ದಾರೆ. ಮಂತ್ರಕ್ಕೆ ಮಾವಿನಕಾಯಿ ಉರುಡಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಕೆಲವೊಂದು ಟೈಮಲ್ಲಿ ಹೋರಾಟಗಳು ಉಗ್ರ ಸ್ವರೂಪವನ್ನು ತಾಳ್ತವೆ, ಅದರಿಂದ ಬದಲಾವಣೆ ಆಗಿರುವಂಥ ಉದಾಹರಣೆ ಅನೇಕ ಸಂದರ್ಭದಲ್ಲಿ.
ಆದರೆ ಇತ್ತೀಚಿನ ದಿನಗಳಲ್ಲಿ ಅಂದರೆ ಹೋರಾಟಗಳು ಹೆಚ್ಚಾಗ್ತಾನೆ ಹೋಗ್ತಿದೆ. ಅಂದರೆ ಪ್ರತಿ ತಿಂಗಳು ಹೋರಾಟಗಳು ನಡೀತಾನೆ ಇದ್ದಾವೆ, ಎಷ್ಟೊಂದು ಚಿಕ್ಕ ಚಿಕ್ಕ ವಿಚಾರಕ್ಕೂ ಹೋರಾಟಗಳು ನಡೀತಾನೆ ಇದ್ದಾವೆ. ಈ ಇತ್ತೀಚಿನ ಹೋರಾಟದ ಬಗ್ಗೆ ನಿಮ್ಮ ಒಂದು ಪ್ರತಿಕ್ರಿಯೆ?
ಹೋರಾಟಗಾರರ ಸಂಖ್ಯೆ, ಹೋರಾಟಗಳು ನಡೀತಾ ಇದ್ದಾವೆ. ಇವತ್ತಿನ ಸರ್ಕಾರದ ಕಾನೂನುಗಳು ಬಿಗಿಯಾಗಿದ್ದಾವೆ. ಇವತ್ತಿನ ಸೋಷಿಯಲ್ ಮೀಡಿಯಾಗಳು ಯಾವ ಹೋರಾಟಗಾರ ಏನು ಮಾಡ್ತಾನೆ ಅನ್ನುವಂಥ ಕಣ್ಣುಗಳು ಸೋಷಿಯಲ್ ಮೀಡಿಯಾ ನಮ್ಮನ್ನು ಗಮನಿಸ್ತಾ ಇರುತ್ತೆ. ಅದರ ನಡುವೆ ಕನ್ನಡದ ಹೋರಾಟ ಜೀವಂತವಾಗಿರಬೇಕು. ಕನ್ನಡ ಹೋರಾಟ ಇಲ್ಲ ಅಂದರೆ ಎಲ್ಲ ಕಡೆ ಕನ್ನಡಿಗರ ಮೇಲೆ ದಬ್ಬಾಳಿಕೆ, ದಾಳಿಗಳು ನಡೀತಾ ಇರ್ತವೆ. ಬೆಂಗಳೂರಲ್ಲಿ ಕನ್ನಡಿಗರ ಸಂಖ್ಯೆ ಜಾಸ್ತಿ ಆಗಿದೆ. ಬೇರೆ ಭಾಷೆಯವರಿಗೆ ಯಾವುದೇ ನಿರ್ಬಂಧ ಇಲ್ಲದೆ ಕರ್ನಾಟಕದ ಒಳಗಡೆ, ಬೆಂಗಳೂರು ಒಳಗಡೆ ಬರ್ತಾ ಇದ್ದಾರೆ. ನಮ್ಮ ಉದ್ಯೋಗ, ನಮ್ಮ ಹಕ್ಕುಗಳನ್ನು, ನಮ್ಮೆಲ್ಲ ಸವಲತ್ತುಗಳನ್ನು ಬೇರೆಯವ್ರು ಕಿತ್ಕೊತಾ ಇದ್ದಾರೆ.
ಹ್ಮ್
ಗ್ಯಾರಂಟಿ ಯೋಜನೆ ಮಾಡಿದರೆ ಬಸ್ಸಲ್ಲೂ ಬೇರೆಯವರೇ ಓಡಾಡೋದು ಕನ್ನಡಿಗರಿಗಿಂತ. ಕರೆಂಟ್ ಬಿಲ್ಲನ್ನು ಅವರೇ ಪ್ರತಿಫಲ ತಗೊತಾ ಇರುವಂಥದ್ದು.
ಹ್ಮ್
ಇವೆಲ್ಲವೂ ಸಹ, ಅಕ್ಕಿನೂ ಸಹ ಅವರೇ ತಗೊತಾ ಇದ್ದಾರೆ.
ಹ್ಮ್
ಆದ್ದರಿಂದ ಈ ಗ್ಯಾರಂಟಿಗಳು ಕನ್ನಡಿಗರಿಗಿಂತ ಬೇರೆಯವರೇ ಜಾಸ್ತಿ ಉಪಯೋಗ ಮಾಡ್ಕೊತಾರೆ ಅನಿಸುತ್ತೆ.
ಹ್ಮ್
ಅದಕ್ಕಾಗಿ ನಾವು ಕನ್ನಡಿಗರು ಕನ್ನಡವನ್ನು, ಕನ್ನಡಿಗರನ್ನು ಉಳಿಸ್ಕೊಳ್ಳಿಕ್ಕೆ ನಾವೆಲ್ಲ ಒಟ್ಟಿಗೆ ಇರಲೇಬೇಕಾಗುತ್ತೆ, ಹೋರಾಟವನ್ನು ಮಾಡಲೇಬೇಕಾಗತ್ತೆ. ಮಾಡಿಲ್ಲ ಅಂದರೆ, ನಾವು ಸೊಲ್ಲೆ ಎತ್ತಿಲ್ಲ ಅಂದರೆ ಸರ್ಕಾರ ಸುಮ್ಮನೆ ಕಣ್ಮುಚ್ಚಿ ಕೂರುತ್ತೆ. ಸರ್ಕಾರವನ್ನು ಎದ್ದೇಳಿಸುವಂಥ ಕೆಲಸ ಕನ್ನಡ ಹೋರಾಟಗಾರರು ಪದೇ ಪದೇ ಯಾರೇ ಇರ್ಬೋದು ಮಾಡುವಂಥ ಕೆಲಸ ನಿರಂತರವಾಗಿ ನಡಿಬೇಕನ್ನುವಂಥದ್ದು ನನ್ನ ಆಸೆ.
ಹ್ಮ್. ಅದೇ ನಡೀತಾನೆ ಇದೆ. ಬಟ್ ಇತ್ತೀಚೆಗೆ ಅದು ಜನಗಳಿಗೆ ಅಥವಾ ಸರ್ಕಾರಕ್ಕೆ ಮುಟ್ಟುತ್ತಿದೆಯಾ ಅಂತ ಅನ್ನಿಸ್ತಾ ಇದೆಯಾ ಸರ್? ಈಗಿನ ಜನರೇಷನ್ಗೆ ಈ ಹೋರಾಟಗಳು ಎಷ್ಟು ಮಟ್ಟಿಗೆ ಮುಟ್ಟುತ್ತಿದ್ದಾವೆ?
ಉದಾಹರಣೆಗೆ ಒಂದೆರಡು ಹೋರಾಟ ಹೇಳ್ತೀನಿ. ಮೊನ್ನೆ ಬೆಳಗಾವಿಯಲ್ಲಿ ಒಬ್ಬ ಕಂಡಕ್ಟರ್ ಮೇಲೆ MES Marathi ಗುಂಡಗಳು ದಾಳಿ ಮಾಡಿರುವಂಥದ್ದು ನೀವೆಲ್ಲ ನೋಡಿದ್ದೀರ.
ಹೌದು ಹೌದು ಹೌದು.
ಕನ್ನಡಿಗ ಕಂಡಕ್ಟರ್ ಮೇಲೆ ದಾಳಿ ಮಾಡಿ ಅವನ ಮೇಲೆ ಪೋಸ್ಕೋ ಕಾಯ್ದೆಯನ್ನು ಹಾಕ್ತಾರೆ, ಅವನ ಮೇಲೆ ಪ್ರಕರಣ ಹಾಕ್ತಾರೆ.
ಹ್ಮ್ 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 ಹ್ಮ್
ಒಬ್ಬ ಕಂಡಕ್ಟರ್ ಅಂದರೆ ಅವನಿಗೆ ಒಂದು 15-20 ಸಾವಿರ ರೂಪಾಯಿ ಸಂಬಳ ಬರುತ್ತೆ. ಅವ್ನ ಜೀವನ ಮಾಡೋದು ಕಷ್ಟ.
ಹ್ಮ್
ಆ BTS KSRTCಲಿ ಕನ್ನಡಿಗರೆಲ್ಲ ಕಂಡಕ್ಟ್ರು, ಡ್ರೈವರ್ ಇರೋದು ಕನ್ನಡಿಗರಂದ್ರೆ ಆ ಜಾಗನೇ ಬಿಟ್ಟರೆ ಪೊಲೀಸ್ ಇಲಾಖೆ.
ಹ್ಮ್ ಹ್ಮ್
ಆ ರೀತಿ ದಾಳಿ ಮಾಡಿದವಾಗ, ಅದಲ್ಲದೆ ಅವನ ಮಗಳ ವಯಸ್ಸಿನ ಒಂದು ಹುಡುಗಿ ಹೋಗ್ಬಿಟ್ಟು ಪೋಸ್ಕೋ ಕಾಯ್ದೆಯನ್ನು ಹಾಕಿದವಾಗ ಅವನ ಜೀವನ ಮಾಡೋದು ಹೇಗೆ, ಅವನ ಕುಟುಂಬ ಹೇಗಿರಬೇಕು ಅನ್ನುವಂಥದ್ದು ಎಲ್ಲರಿಗೂ ಒಂದು ಯೋಚನೆ ಮಾಡಬೇಕಾದಂಥ ಕೆಲಸ.
ಹ್ಮ್
ನಾವೆಲ್ಲ ಏಕಾಏಕಿ ಹೋದ್ವಿ, ಬೆಳಗಾವಿಯಲ್ಲಿ ದೊಡ್ಡ ಪ್ರತಿಭಟನೆಯನ್ನು ಮಾಡಿದ್ವಿ. ನಾವು ಹೋಗ್ತಾನೆ ಅವನ ಮೇಲಿರುವಂಥ ಪೋಸ್ಕೋ ಕಾಯ್ದೆನ ವಾಪಸ್ ತೊಗೊಂಡ್ರು, ಕಮಿಷನರ್ ಹೇಳಿದರು, ಅವ್ರ ಮೇಲೆ ಅರೆಸ್ಟ್ ಮಾಡಿದರು.
ಹ್ಮ್ ಹ್ಮ್
ಈ ರೀತಿ ಘಟನೆಗಳಾಗಬೇಕಾದ್ರೆ ಕನ್ನಡದ ಹೋರಾಟ ಇರಲೇಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಘಟನೆ ನಿಮಗೆ ನೆನಪು ಮಾಡ್ಕೊತೀನಿ. ಇಡೀ ನಾವು ರೈತರ ಮಕ್ಕಳು, ಗ್ರಾಮೀಣ ಭಾಗದಿಂದ ಬಂದಿರ್ತೀವಿ, ಹಳ್ಳಿಗಳಿಂದ ಬಂದಿರ್ತೀವಿ, ಅಥವಾ ಬೇರೆ ಜಿಲ್ಲೆಗಳಿಂದ ಬಂದಿರ್ತೀವಿ, ಉತ್ತರ ಕರ್ನಾಟಕದಿಂದ ಬಂದಿರ್ತೀವಿ.
ಹ್ಮ್ ಹ್ಮ್ ಹ್ಮ್.
ಯಾರು ಇಂಗ್ಲೀಷ್ ಮೀಡಿಯಮಲ್ಲಿ ಓದಿ ಬಂದಿರಲ್ಲ, ತುಂಬ ಜನ ಸರ್ಕಾರಿ ಶಾಲೆಯಲ್ಲಿ ಓದಿ ಬಂದಿರ್ತಾರೆ.
ಹೌದು. ಹ್ಮ್
ನೀವು ರೈಲ್ವೆ ಇಲಾಖೆಯಲ್ಲಿ ಕಾಫಿ ತೊಗೊಂಡೋಗೋದು, ಫೈಲ್ ಎತ್ಕೊಂಡು ಹೋಗೋದು, ಕಸ ಗುಡ್ಸೋ ಕೆಲಸಕ್ಕೂ ಹಿಂದಿ ಬರಬೇಕು ಅಂತೇಳಿ ನೀವು ಕಾನೂನು ತಂದರೆ ಕನ್ನಡಿಗರೆಲ್ಲಿ ಹೋಗ್ಬೇಕು?
ಹ್ಮ್
ಅಂಥ ಸಂದರ್ಭದಲ್ಲಿ ರೈಲ್ವೆ ಇಲಾಖೆಯಲ್ಲಿ ಪರೀಕ್ಷೆಯನ್ನು ಬರಿಬೇಕಾದ್ರೆ ಇಂಗ್ಲೀಷ್ ಮತ್ತು ಹಿಂದಿ ಎರಡೇ ಭಾಷೆಯಲ್ಲಿ ಬರಲಿಕ್ಕೆ ಅವಕಾಶ ಇದ್ದಿದ್ದು.
ಹ್ಮ್
ಅವತ್ತು ನಾವೆಲ್ಲ ಹೋಗಿ ಉತ್ತರ ಭಾರತದವರು ಬಂದು ಲಾಲೂ ಪ್ರಸಾದ್ ಯಾದವ್ ಇರುವಾಗ ಕಮಲಾಬಾಯಿ ಕ್ವೀನ್ಸ್ ರಸ್ತೆ ಕಮಲಾಬಾಯಿ ಶಾಲೆಯಲ್ಲಿ ಪರೀಕ್ಷೆ ನಡೀತಾ ಇದ್ದಂಥ ಸಂದರ್ಭದಲ್ಲಿ ನಾವೆಲ್ಲ ಹೋಗಿ ನುಗ್ಗಿ ಪ್ರಶ್ನೆ ಪತ್ರಿಕೆಗಳನ್ನ ಹರಿದಾಕ್ತೀವಿ.
ಹ್ಮ್ ಹ್ಮ್ ಹ್ಮ್
ಹರಿದಾಕ್ದಾಗ ನಮ್ಮನ್ನೆಲ್ಲ ಪೊಲೀಸರು ಎತ್ತಾಕೊಂಡು ಹೋದರು, ಹೈಗ್ರೌಂಡ್ ಪೊಲೀಸ್ ಸ್ಟೇಷನಲ್ಲಿ ಇಟ್ಟರು.
ಹ್ಮ್ ಹ್ಮ್
ದೊಡ್ಡ ಜಟಾಪಟಿನಾಯಿತು.
ಹ್ಮ್
ನಿತೀಶ್ ಕುಮಾರ್ ಅಂತವರು ಯಾರು ಇವರು, ರಕ್ಷಣಾ ವೇದಿಕೆಯವರು, ಉಗ್ರಗಾಮಿಗಳ, ಗೂಂಡಾಗಳ, ಯಾವ ರೀತಿ ಇವ್ರದ್ದು ಹೋರಾಟ ಅನ್ನುವಂಥದ್ದು.
ಹ್ಮ್
ಅವರು ಸಹ ನಮ್ಮ ಸರ್ಕಾರ ಅಧಿಕಾರಿಗಳನ್ನ ಪ್ರಶ್ನೆ ಹಾಕಿದರು.
ಹ್ಮ್
ಅವನು ಅಧಿಕಾರಿ DCP ಬಂದು ಚೆನ್ನಾಗಿ ಹೋಗಿದ್ರು.
ಹ್ಮ್
ದೊಡ್ಡ ಗಲಾಟೆ ಆಯಿತು. ನಮ್ಮನ್ನೆಲ್ಲ ಡಕಾಯಿತಿ ದರೋಡೆ ಕೇಸ್ ಹಾಕಿ ಪರಪ್ಪನಗ್ರಹಾರ ಜೈಲಿಗೆ ಬಿಟ್ಟರು.
ಹೌದು.
ಆದರೆ ಏನಾಯ್ತಂದರೆ ಅವತ್ತಿನ ನಮ್ಮ ರಾಜಕಾರಣಿಗಳಾಗಲಿ ಯಾರೂ ನಮ್ಮ ಬಗ್ಗೆ ಮಾತಾಡಿಲ್ಲ.
ಹ್ಮ್ ಹ್ಮ್
ಆದರೆ ಕೇಂದ್ರದಲ್ಲಿ ಹೋರಾಟಗಾರ್ತಿ ಮಮತಾ ಬ್ಯಾನರ್ಜಿಯವರು ಬೀದಿ ಹೋರಾಟ ಮಾಡಿ ಬಂದಂಥವ್ರು.
ಹ್ಮ್ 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 ಹ್ಮ್
ಆವತ್ತವರು ಮುಖ್ಯಮಂತ್ರಿ ಆಗಿದ್ದರು, ಅಲ್ಲ ರೈಲ್ವೆ ಮಂತ್ರಿ ಆಗಿದ್ದರು ಅವತ್ತವರು.
ಓಕೆ. ಹಾಂ ಹಾಂ.
ಅಂಥ ಸಂದರ್ಭದಲ್ಲಿ ಅವರು ಇವರು ಈ ಯುವಕರು ಮಾಡ್ತಾ ಇರುವಂಥ ಹೋರಾಟ ಸರಿಯಾಗಿದೆ, ಎಲ್ಲ ಪ್ರಾದೇಶಿಕ ಭಾಷೆಯಲ್ಲೂ ಪ್ರಾದೇಶಿಕ ಭಾಷೆಯಲ್ಲಿ ಪರೀಕ್ಷೆಯನ್ನು ಬರೀಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಈ ದೇಶದ 24 ಪ್ರಾದೇಶಿಕ ಭಾಷೆಯಲ್ಲಿ ಪರೀಕ್ಷೆಯನ್ನು ಬರೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ಸಂಘಟನೆ Karnataka Rakshana Vedhike.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇಂಥ ಹೋರಾಟಗಳ ಅವಶ್ಯಕತೆ ಇದೆ, ಕನ್ನಡಿಗರ ಪರವಾಗಿ ಇರುತ್ತೆ. ನಾವು ಜೈಲಿಗೆ ಹೋದರೆ 8 ದಿನ ನಮಗೇನು ತೊಂದರೆ ಇಲ್ಲ.
ಹ್ಮ್ ಹ್ಮ್
ಕನ್ನಡಕ್ಕಾಗಿ ಯಾವ ಕೇಸಾರು ಆಗಲಿ, ಎಷ್ಟೋ ಲಾಠಿ ಏಟು ತಿಂದಿದ್ದೀವಿ, ಪೊಲೀಸರ ಬಂದೂಕನ್ನು ಎದೆಗೆ ಇಟ್ಕೊಂಡಿದ್ದೀವಿ, ಇದೆಲ್ಲ ಮಾಡಿದ್ದೀವಿ. ನನಗೆ ಅದರಲ್ಲೇನು ದೊಡ್ಡದನ್ಸಲ್ಲ, ಕನ್ನಡದ ಮುಂದೆ ಯಾವುದೂ ದೊಡ್ಡದಲ್ಲ.
ಹ್ಮ್ ಹ್ಮ್.
ಅದರಿಂದ ಹೆಮ್ಮೆ ಇದೆ, ಕನ್ನಡದ ಹೋರಾಟದ ಬಗ್ಗೆ ತುಂಬ ಹೆಮ್ಮೆ ಇದೆ.